ಹಾಯ್ ಹಲೋ ರೈತರೇ, ಎಲ್ಲರಿಗೂ ರೈತ ಮಿತ್ರ vlogs YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ವಿಡಿಯೋದಾಗ ಹಿಂದಕ್ಕೆ ಸದಕ ಬೆಳೆಸಿದ್ರಿ, ಆ ಸದಕ ಏನು ಮಾಡಿದ್ರಿ, ಸದಕದ ಹುಲ್ಲ ಸುಡಂಗಿಲ್ರಿ. ಈ ರೀತಿ ರುಟ್ರು ಹೊಡೆದ ಮಣ್ಣ ಮುಚ್ಚೋದು ನೋಡ್ರಿ. ಇದೇನಾಕತ್ರಿ, ಗೊಬ್ಬರ ಆಕತ್ರಿ. ಈ ರೀತಿ ನೋಡ್ರಿ, ಸದಕಿಂದು ರುಟ್ರು ಹೊಡೆದ ಇನ್ನು ಮಣ್ಣ ಹಾಕೈತ್ರಿ, ಮುಚ್ಚಿದೈತ್ರಿ. ಇನ್ನು ಇದನ್ನ ಏನು ಮಾಡಿದ್ರಿ, ಈ ಸದ್ದ ಈ ಸದಕದ ಹುಲ್ಲು ಏನು ಮಾಡಿದ್ರಿ, ನೇಗ್ಲ ದಾಬ್ ಹೋಗಿದ್ರಿ. ನೇಗ್ಲ ದಾಬ್ ಹೋಗಿದ್ರ ಅಂತೂ ಇದಷ್ಟು ಗೊಬ್ಬರ ಆಕತ್ರಿ ನಮಗೆ. ಈಗ ರುಟ್ರು ಹೊಡೆದು ಅಷ್ಟು ಕಟ್ ಮಾಡಿ ಮಣ್ಣಾಗ ಮಿಕ್ಸ್ ಆಗೈತೆ ನೋಡ್ರಿ. ಯಾವ ರೀತಿ ಮಿಕ್ಸಿಂಗ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ರುಟ್ರು ಒಂದ ಮೇ ರುಟ್ರು ಹೊಡೆದೈತ್ರಿ. ಇನ್ನು ಹೊಳ್ಳಿ ಏನು ಮಾಡಿದ್ರಿ, ರುಟ್ರು ಹೊಡೆದಿದ್ದ ಇದನ್ನು ಸದಕದ ಹುಲ್ಲ ಮುಚ್ಚುದ್ರಿ. ಮುಚ್ಚಿದ್ರೆ ಏನಾಗತ್ರಿ, ಇದು ಗೊಬ್ಬರ ಆಕತ್ರಿ ನಮ್ಗೆ ಹೇಳ್ಬೇಕಾರೆ. ನೆಕ್ಸ್ಟ್ ಪೀಕ್ ಏನು ಹಾಕೋದಿತ್ತರ ಮಾತ್ರ ಗೊಬ್ಬರ ಅಂತೂ ಫಸ್ಟ್ ಕ್ಲಾಸ್ ಆಕತ್ರಿ. ಬಿಳ್ಚಿ ಕಸ ಅದು ಇದ್ರೆ ಹುಲ್ಲಂತೂ ಯಾರೂ ಸುಡಾಕೆ ಹೋಗ್ಬೇಡ್ರಿ. ಇದ ಏನಾಕತ್ರಿ, ನಮ್ಗೆ ಗೊಬ್ಬರ ಆಕತ್ರಿ. ಹಾಗೆ ಬಿಳ್ಚಿ ಕಸ ಇದ್ದರು ಸದಕದ ಹುಲ್ಲು ಮುಚ್ಚಿರ ಏನಾಕತ್ರಿ, ಬಿಳ್ಚಿ ಕಸಾನು ಎಳಂಗಿಲ್ರಿ ರೈತರು ಹೇಳ್ಬೇಕಾರ. ಸದಕದ ಹುಲ್ಲು ನೋಡ್ರಿ, ಈ ರೀತಿ ಹೆಂಗೆ ಕಾಣ್ತೈತಿ ನೋಡ್ರಿ. ಇದೆಲ್ಲ ಗಳಿ ಹೊಡೆದ ಮಣ್ಣಾಗ ಮುಚ್ಚೈತ್ರಿ ರುಟ್ರು ಹೊಡೆ ಅಂತಲೇ ರೀ. ಇನ್ನು ಇದನ್ನು ನೇಗ್ಲ ದಬ್ಬ ಹಾಕಿರಂತರೂ ಪೂರಾ ಏನು ಉಳಿಯಂಗಿಲ್ಲ ರೀ. ನಮ್ಮ ಮುಂದಿನ ಪೀಕ್ ಅಂತೂ ಫಸ್ಟ್ ಕ್ಲಾಸ್ಲೇ ಬೆಳಿತೈತ್ರಿ. ನೋಡ್ರಿ ಇಲ್ಲಿ ಆಟ ಯಾವ ರೀತಿ ಕಾಣ್ತೈತಿ ನೋಡ್ರಿ. ಇದು ಹುಲ್ಲಂತರೂ ಅಷ್ಟು ಹೊಲ ತುಂಬ ಮಣ್ಣಾಗ ಮಿಕ್ಸ್ ಆದಂಗೆ ಆಗೈತ್ರಿ. ಸುಟ್ರ ಅಂತರೂ ಏನಾಕತ್ರಿ, ನಮ್ಮ ಜೀವಾಣುಗಳು, ಭೂಮಿಯಲ್ಲಿರುವಂಥ ಜೀವಾಣುಗಳು ಸತ್ತು ಹೊಕ್ಕಾವ್ರಿ. ಅದ ಸುಡಬಾರ್ದು ರೀ. ಅದ ಈ ರೀತಿ ಮಣ್ಣಾಗ ಮಿಕ್ಸಿಂಗ್ ಆಗ್ಬೇಕ್ರಿ. ಈಗ ಈ ರೀತಿ ಮಣ್ಣಾಗ ಮಿಕ್ಸಿಂಗ್ ಆದ್ರೆ ಏನಾಕತ್ರಿ, ಅದು ಗೊಬ್ಬರ ಆಗಿ ನಮ್ಗೆ ಪರಿವರ್ತನೆ ಆಕತ್ರಿ. ಇನ್ನು ಮಳೆಗಾಲ ಚಲೋ ಅದು ರೀ. ಇನ್ನು ಜೂನ್ ತನಕ ಮಳೆಗಾಲದಾಗ ಇನ್ನೊಂದು 2 ತಿಂಗಳು ಬಿಸಿಲು ಬಡದು ಆಮೇಲೆ ಏನಾಕತ್ರಿ, ಮಳೆಗಾಲದಾಗ ಅಂತೂ ಎಲ್ಲ ಪೂರಾ ಕೊಳ್ತಾ ಹೊಕ್ಕೈತ್ರಿ. ಅದು ಹೇಳ್ಬೇಕಾರ ಸದ್ಕದ ಹುಲ್ಲಂತೂ ಸುಡಾಕೆ ಹೋಗ್ಬೇಡ್ರಿ. ಹಾಗೆ ಇನ್ನೂ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ರೈತರೇ.